ಓಂ ಶ್ರೀ ಮಾತೃದೇವೋ ಭವ, ಓಂ ಶ್ರೀ ಪಿತೃದೇವೋ ಭವ, ಓಂ ಶ್ರೀ ವೃಕ್ಷದೇವೋ ಭವ. ಅವರಿವರೆನ್ನದೆ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಗಣ್ಯರೇ, ಬಹುಮುಖ್ಯವಾಗಿ ವಿಶ್ವದಲ್ಲಿ ಮರಗಳೇ ನನ್ನ ಮಕ್ಕಳಂದಂತಹ ಏಕೈಕ ತಾಯಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕವರ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ಭಾರತ ದೇಶದ ಪ್ರತಿಯೊಬ್ಬ ಮನೆಯ ಅಜ್ಜಿ ಸಾಲುಮರದ ತಿಮ್ಮಕ್ಕಜ್ಜಿ. ಹಾಗಾಗಿ ಯಾರೇ ಕಾರ್ಯಕ್ರಮ ಕರೆದ್ರೂ ಹೋಗ್ಬೇಕು, ಅವ್ರ ಮನೆ ಕಾರ್ಯಕ್ರಮ ಅಲ್ವಾ. ಮಡೆನೂರು ಮನು ಅವರು ಭಾಳ ದಿನದಿಂದ ಅವ್ರ ಈ ಸಿನಿಮಾಕ್ಕೆ ಸಂಬಂಧಪಟ್ಟಂಗೆ ಕರೀತಾ ಇದ್ರು. ಬಹುತೇಕ ಅಜ್ಜಿ ಈಗ ಕಾರ್ಯಕ್ರಮಗಳು ತುಂಬ ಕಡಿಮೆ ಹೋಗೋದು. ಅವರ ಹೆಲ್ತ್ ಇಶ್ಯೂ ಇರೋದ್ರಿಂದ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ನಾನು ಕರ್ಕೊಂಡು ಹೋಗೋದಿಲ್ಲ, ಇನ್ಫೆಕ್ಷನ್ನು ಮತ್ತೊಂದು ಅಂತ. ಅವ್ರ ಏಜು ತಮಗೆ ಗೊತ್ತಿದೆ ಅನ್ಕೊಂತೀನಿ, ಎಷ್ಟು ಹೇಳಿ? ಅಜ್ಜಿ ವಯಸ್ಸು ಹೇಳ್ಬೇಡ ಅಂತೈತೆ, ಬೇಡ ಸುಮ್ಮನೆ ಇರಂತೆ. 114 ವರ್ಷದ ಹಿರಿ ಜೀವ ಇವತ್ತು ನಿಮ್ಮೆಲ್ಲರ ಜೊತೆ ಇದಾಗಿದೆ, ಭಾಗಿಯಾಗಿದ್ದಾರೆ. ಕುಲದಲ್ಲಿ ಯಾವುದೂ ಕೇಳಿಲ್ಲ ಅಲ್ವಾ? ಬಹುತೇಕ ಈ ದೇಶದಲ್ಲಿ ಸರಿಯಾಗಿ ಅದನ್ನ ಅರ್ಥ ಮಾಡ್ಕೊಂಡಿದ್ರೆ ಜಮ್ಮು ಕಾಶ್ಮೀರದಲ್ಲಿ ಆದ ಘಟನೆ ಆಗ್ತಾ ಇರ್ಲಿಲ್ಲ.
ಹಿಂದೆ ಬರೋಕ್ಕಾಗ್ತೈತೆ. ಏನು ಬೇರೆ ಏನು ಕೆಲಸ ನೀವು ಮಾಡಿ. ಆಳಿನ ಗುಂಪನ್ನ ನಾನು ಒಬ್ಬನು ಸೇರೋಕ್ಕಾಗಲ್ಲ.
ಹೇಳ್ತೀನಿ ಅಜ್ಜಿ. ಬಹುತೇಕ ನಾವೆಲ್ಲರೂ ಕೂಡ ಈ ದೇಶದಲ್ಲಿ, ಈ ಭಾರತ ದೇಶದಲ್ಲಿ ಪ್ರಮುಖವಾಗಿ ಈ ಜಾತಿ ವ್ಯವಸ್ಥೆ ಇಲ್ಲ ಅಂದಿದ್ರೆ ಈ ದೇಶ ಬಂಗಾರಗಳಲ್ಲೇ ಮನೆಗಳು ಕಟ್ಕೊಂಡು ವಾಸ ಮಾಡ್ತಿತ್ತು ಏನೋ ಇತಿಹಾಸವನ್ನು ನೋಡಿದಾಗ. ಬಾಬಾ ಸಾಹೇಬರು ಸಂವಿಧಾನ ಬರ್ಕೊಟ್ಟು ಕಾನೂನು ಇಷ್ಟು ಪ್ರಬಲವಾಗಿದ್ರೂ ಕೂಡ ಇವತ್ತು ಜಾತಿ ವ್ಯವಸ್ಥೆ ಅಷ್ಟೇ ಪ್ರಬಲವಾಗಿದೆ. ಇಂಥ ಸಂದರ್ಭದಲ್ಲಿ ಈ ಚಿತ್ರತಂಡ ಕುಲದಲ್ಲಿ ಕೀಳು ಯಾವುದು ಅಂತ ಹೇಳಿ ನಮ್ಮ ರಾಜ್ಕುಮಾರ್ ಅವರ ಸಿನಿಮಾದ ಒಂದು ಟೈಟ್ಲನ್ನು ತಗೊಂಡು ಮಾಡಿದೆ. ತುಂಬ ಸಂತೋಷ. ಯಾಕೆ ಅಂದರೆ ಸಮಾಜದಲ್ಲಿ ಈ ಜಾತಿ ಪದ್ಧತಿ ಹೋಗಬೇಕು, ನಾವೆಲ್ಲರೂ ಕೂಡ ಒಂದೇ ಅನ್ನೋ ಭಾವನೆ ಬರಬೇಕು. ನನಗೆ ಭಾಳ ಖುಷಿಯಾಗಿದ್ದೇನೆಂದರೆ, ಯೋಗರಾಜ್ ಭಟ್ರವ್ರನ್ನ ನಾನು ಬರೀ ಸಿನಿಮಾದಲ್ಲೇ ನೋಡಿದ್ದೆ, ಬಹುತೇಕ ನೇರವಾಗಿ ಭೇಟಿ ಆಗಿಲ್ಲ ಅನ್ಕೊಂತೀನಿ. ಇವತ್ತು ಭೇಟಿ ಆಯಿತು, ಭಾಳ ಖುಷಿ ಆಗುತ್ತೆ. ನಾನು ಪುಟದಲ್ಲಿ ಬರ್ಕೋಬೋದು, ಇವತ್ತು ಚೇರ್ಗಳಿಗೋಸ್ಕರ ಹೊಡೆದಾಡ್ತಾರೆ, ನನಗೆ ಚೇರ್ ಹಾಕಿಲ್ಲ, ನನಗೆ ಚೇರ್ ಹಾಕಿಲ್ಲ ಅಂತ. ಅದು ಯಾವುದೇ ಥರ ಸಣ್ಣ ಕಾರ್ಯಕ್ರಮ ಇರ್ಬೋದು, CM ಕಾರ್ಯಕ್ರಮ ಇರ್ಬೋದು, PM ಇರ್ಬೋದು, ಇಲ್ಲ ಒಂದು ಗಲ್ಲಿ ಕಾರ್ಯಕ್ರಮ ಇರ್ಬೋದು, ಒಂದು ಚೇರಿಗೋಸ್ಕರ ಬಡ್ದಾಡೋರು ನೋಡಿದ್ವಿ. ಅವರು ಅವ್ರಕ್ಕಿಂತ ಚಿಕ್ಕವ್ರನ್ನ ಕೂರಿಸಿ ಮುಂದ್ಗಡೆ ಹೋಗಿ ಕೂತ್ಕೊಂಡ್ರು ನೋಡಿ, ಇದು ಭಾಳ ದೊಡ್ಡದು.
ಇಂತಹ ವ್ಯಕ್ತಿತ್ವ ಇರುವ ವ್ಯಕ್ತಿಗಳು ಈ ಸಿನಿಮಾದಲ್ಲಿ ಮಾಡಿರೋದ್ರಿಂದ ಈ ಸಿನಿಮಾ ಖಂಡಿತ ಯಶಸ್ವಿ ಆಗುತ್ತೆ ಅಂತ ನಾವಾದರೂ ಸಹ ಭಾವಿಸಿದ್ದೇವೆ. ಸಾಲುಮರದ ತಿಮ್ಮಕ್ಕ ಅವರು ಈ ಸಂದರ್ಭದಲ್ಲಿ ಬಂದು ತಮ್ಮೆಲ್ಲರಿಗೂ ಕೂಡ ಹಾರೈಸಿದ್ದಾರೆ. ಸಿನಿಮಾ ಚೆನ್ನಾಗಾಗಲಿ, ಅದರಲ್ಲಿ ದುಡಿದಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ, ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೊಡಲಿ. ಎಲ್ಲರೂ ಕೂಡ ಅಜ್ಜಿ ಥರ ಒಂದು ಕ್ಲಾಸ್ ಹೋಗಿ ಓದಿಲ್ಲ, ಅವ್ರು ಹುಟ್ಟಿದ್ದೊಂದು ಹುಲ್ ಗುಡಿಸ್ಲಲ್ಲಿ, ಅವ್ರ ತಂದೆ ಯಾರ್ದೋ ಮನೇಲಿ ಜೀತ ಮಾಡ್ತಾಯಿದ್ರು. 10ನೇ ವಯಸ್ಸಲ್ಲಿ ತಿಮ್ಮಕ್ಕ ಅವ್ರು ಕೂಡ ಒಬ್ರು ಮನೇಲಿ ಜೀತ ಮಾಡ್ತಾಯಿದ್ರು. 20 ಮದುವೆಯಾಗಿ ಬಂದಾಗ ಅವ್ರ ಗಂಡ ಕೂಡ ಒಂದು ವಾರದ ಮೊದಲು ಜೀತದಿಂದ ಬಿಡಿಸ್ಕೊ ಬಂದಿದ್ರು ಅವ್ರ ಗಂಡನ್ನ. ಅಂತಹ ಬಡತನದ ಬದುಕಲ್ಲಿ ಮದುವೆಯಾಗಿ 25 ವರ್ಷ ಆದರೂ ಮಕ್ಕಳಾಗೋದಿಲ್ಲ. ಆ ಸಂದರ್ಭದಲ್ಲಿ ಹೇಗಿರುತ್ತೆ ಅಂತ ಹಿಂದಿನ ಪರಿಸ್ಥಿತಿ ಎಲ್ರಿಗೂ ಗೊತ್ತಿರುತ್ತೆ. ಅವರು ಸೂಸೈಡ್ ಮಾಡ್ಕೊಳಕ್ ಪ್ರಯತ್ನ ಮಾಡ್ತಾರೆ, ಆಗೋದಿಲ್ಲ. ಗಂಡನ್ಗೆ ಇನ್ನೊಂದು ಮದುವೆ ಮಾಡಕ್ ನೋಡ್ತಾರೆ, ಹೆಣ್ಣು ಯಾರು ಕೊಡೋದಿಲ್ಲ. ದತ್ತು ಕೇಳ್ತಾರೆ, ನಿಮಗೆ ತಿನ್ನಕ್ ಗತಿಲ್ಲ, ನಮ್ಮ ಮಕ್ಕಳು ಕೊಟ್ಟು ಏನ್ ನೋಡ್ಲಿ ಅಂತಾರೆ. ತುಂಬಾ ನೊಂದಂತಹ ತಿಮ್ಮಕ್ಕ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ, ಮರನೇ ನನ್ನ ಮಕ್ಕಳು ಅಂತ. ಜಗತ್ತಲ್ಲಿ ಯಾರು ಕೂಡ ಹೇಳಿಲ್ಲ ಈ ಮಾತನ್ನ. ಮರನೇ ಮಕ್ಕಳು ಅಂತ ಬೆಳೆಸಿ ಇವತ್ತು ಸಾಮಾನ್ಯ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿ ಈ ಜಗತ್ತು ಈಕೆ ಬಗ್ಗೆ ಮಾತಾಡೋ ತರ, ತಿರುಗಿ ನೋಡೋ ತರ ಸಾಧನೆ ಮಾಡಿದಂತಹ ತಾಯಿ. ಇನ್ನು 100 ವರ್ಷ ಅಲ್ಲ, 1000 ವರ್ಷ ಹೋದ್ರೂ ಕೂಡ ತಿಮ್ಮಕ್ಕನ ಹೆಸರು ಇರ್ತದೆ. ಆ ತರ ನಾವೆಲ್ಲರೂ ಕೂಡ ಬಾಳ್ಬೇಕು, ಬದುಕಬೇಕು. ಏನೋ ಹೆಸರಿನ ಹಿಂದೆ, ಏನೋ ಹಣದ ಹಿಂದೆ, ಯಾವುದೋ ವ್ಯಕ್ತಿಗಳ ಹಿಂದೆ ಹೋಗೋದ್ಕಿಂತ ಇಂತಹ ವ್ಯಕ್ತಿಗಳ ಆದರ್ಶಗಳನ್ನ ತಮ್ಮ ಬದುಕಲ್ಲಿ ಅಳವಡಿಸ್ಕೊಂಡು ಪ್ರತಿ ವರ್ಷ ಒಂದು 4 ಗಿಡಗಳನ್ನ ನೆಟ್ಟು, ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿ, ಸಾಧ್ಯವಾದಷ್ಟು ರಾಸಾಯನಿಕ ಮುಕ್ತ ಮಾಡಿ, ಈ ದೇಶದಲ್ಲಿ ಮರ, ಗಿಡ, ನದಿ ಎಲ್ಲದನ್ನು ದೇವರಂತ ಪೂಜಿಸಿದ್ರು, ಆದರೆ ಎಲ್ಲ ಹಾಳಾಗೋಗಿದೆ. ಬೇರೆ ದೇಶದವ್ರ ಕೈಲಿ ಹೇಳ್ಸ್ಕೊಳೋದು ಬೇಡ, ನಮ್ಮ ಪರಿಸರನ ಶುದ್ಧವಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಈ ಕರೆಸಿ ಅಜ್ಜಿಯನ್ನ ಕರೆಸ್ಲಿಕ್ಕೆ ಭಾಳ ಪ್ರಯತ್ನ ಮಾಡಿದಂಥ ಮನು ಅವ್ರಿಗೆ ಆಂಧ್ರದಲ್ಲಿ ಸಿಕ್ಕಿದ್ರು ಒಂದು ಕಾರ್ಯಕ್ರಮದಲ್ಲಿ. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ, ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಅವಕಾಶಗಳು ಸಿಕ್ಕಿ ದೊಡ್ಡ ಮಟ್ಟಕ್ಕೆ ತಾವು ಕೂಡ ಬೆಳೀಲಿ ಅಂತ ಹೇಳ್ತಾ, ನಾವು ಉಮೇಶ್ ಅವ್ರದ್ದು ಹಿರಿಯರು ನೋಡ್ತಾ ಇದ್ದೆ, ಒಂದು ಸಾಂಗಲ್ ಬರೋ ಎತ್ತಿನ ಗಾಡಿ ಓಡಿಸೋಂಥದ್ದು ಭಾಳ ಹುಮ್ಮಸ್ಸಲ್ಲಿ ಈ ವಯಸ್ಸಲ್ಲಿ ಎತ್ತಿನ ಗಾಡಿ ಓಡಿಸಿದ್ದಾರೆ ಪಾಪ. ತುಂಬಾ ದೊಡ್ಡ ದೊಡ್ಡ ಕಲಾವಿದರು ಕೂಡ ಎಲ್ಲ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ, ಒಳ್ಳೇದಾಗ್ಲಿ.
ಸಿರಿವಂತಿಕೆ ಹಾಗೂ ಸಾಧನೆಗೆ ಸಾಟಿ ಸಾಲುಮರದ ತಿಮ್ಮಕ್ಕ. ಒಂದು ಮಾತಿದೆ, ಎನ್ನ ದೇಹದ ಬೂದಿ ಗಾಳಿಗೆ ತೋರಿಬಿಡಿ ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಆ ಬೂದಿ ಗೊಬ್ಬರದಿ ತೆನೆಯೊಂದು ನೆಗೆದು ಬರೆ ಸಾರ್ಥಕವಾಯಿತು ನಮ್ಮ ಹುಟ್ಟು ಸಾವಿನಲ್ಲಿ ಅಂತ. ಸಾಧನೆ ಅಂದ್ರೆ 4 ಬಿಲ್ಡಿಂಗು, 4 ಕಾರು, 2 ಮಕ್ಕಳನ್ನ ಮೆಡಿಕಲ್ ಇಂಜಿನಿಯರ್ ಮಾಡಿಸೋದಲ್ಲ. ನಮ್ಮ ಕೈಲಾದಂತಹ ಅಳಿಲಿ ಸೇವೆ ಮೂಲಕವೂ ಕೂಡ ಪ್ರಾಮಾಣಿಕ ಪ್ರಯತ್ನ ಅನ್ನೋದಿದ್ರೆ ಅಸಾಮಾನ್ಯವಾದಂತಹ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ರಾಷ್ಟ್ರ ಪ್ರಶಸ್ತಿ ವಿಜೇತೆ ಸಾಲುಮರದ ತಿಮ್ಮಕ್ಕಜ್ಜಿ ಕಾರಣ ಅವರಿಗೆ ಜೋರು ಚಪ್ಪಾಳೆ ಮೂಲಕ ನಮನಗಳು.
ಕ್ಷಮಿಸಿ ಮರ್ತ್ಬಿಟ್ಟೆ, ಇವ್ರ ಪಕ್ಕದಲ್ಲಿ ಒಬ್ರು ಕೂತಿದ್ದಾರೆ, ಅವ್ರ ಸೀರಿಯಲ್ ಅಜ್ಜಿ ತುಂಬಾ ನೋಡ್ತಾ ಇದ್ರು. ಎಂತ ಪುಟ್ಟಗೌರಿ ಮದ್ವೆ ಅಂತ ಬರುತ್ತೆ. ಆ ಸೀರಿಯಲ್ ಇಂದ ನನಗೆ ನೆಮ್ಮದಿನೇ ಹಾಳಾಗಿತ್ತು. ಯಾಕೆಂದ್ರೆ ಅಜ್ಜಿ ಆ ಸೀರಿಯಲ್ ನೋಡೋ ತನಕನೂ ನನಗ್ ಬಿಡ್ತಾ ಇರ್ಲಿಲ್ಲ. ಅವ್ರು ಅಳ್ಳೋದಲ್ಲೇ ನನಗ್ ಬೇರೆ ಎಳ್ಸೋರು, ನೋಡಲ್ಲಿ ನೋಡಲ್ಲಿ ಅಂತೇಳಿ. ನೋಡಿ ಇವರು. ಮತ್ತೆ ಈಗ ರಾಮಾಚಾರಿ ಸೀರಿಯಲ್ನು ಅಜ್ಜಿ ನೋಡ್ತಾವ್ರೆ, ಅವರು ಕೂಡ ಬಂದವ್ರೆ. ಅಜ್ಜಿ ಈಗಲೂ ಕೂಡ ಡೈಲಿ ಬೆಳಗ್ಗೆ 6 ಗಂಟೆಗೆ ಎದ್ರೆ ರಾತ್ರಿ ಮಲಗದೆ 10 ಗಂಟೆಗೆ ತುಂಬಾ ಟಿವಿ ಎಲ್ಲ ನೋಡ್ತಾರೆ. ಯಾವೆರಡು ಸೀರಿಯಲ್, ಅದರಲ್ಲೂ ಪುಟ್ಟಗೌರಿ ಮದುವೆ ಅಂತೂ ಬಹಳ ಟಾರ್ಚರ್ ಕೊಟ್ಟಂತ ಸೀರಿಯಲ್. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ.
ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇವತ್ತಿನ ಕೇಂದ್ರ ಬಿಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ಸಾಲುಮರದ ತಿಮ್ಮಕ್ಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದೀಗ ಹಿರಿಯ ಕಲಾವಿದರಂತ ಉಮೇಶ್ ಅವರು ದಯಮಾಡಿ ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು, ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಉಮೇಶ್ ಅಣ್ಣ ಅವರು. ಎಸ್,
ದಯಮಾಡಿ ಸರ್.
ಉಮೇಶ್ ಅಣ್ಣ ಅವರು ನಮ್ಮ ಪಿಕ್ಚರ್ಗೆ ಆ್ಯಕ್ಟ್ ಮಾಡಿದ್ದಾರೆ. ಡಬ್ಬಿಂಗ್ ಬಂದರು. ಡಬ್ಬಿಂಗ್ ಮುಗಿಸಿ ಹೊರಡ್ಬೇಕಾದ್ರೆ ಸಹಜವಾಗಿ ಸಿನಿಮಾ ಪ್ರಕ್ರಿಯೆ ಏನಂದರೆ ಅವ್ರು ಬಂದು ಹೋದಂಥ ಖರ್ಚು ವೆಚ್ಚ ನೋಡ್ಕೊಳ್ಳೋದು. ನಾವು ಅದೇ ಥರ ನನ್ನ ಹಿಂದಿನ ಸಿನಿಮಾಗಳಲ್ಲೂ ಅಣ್ಣನಿಗೆ ಆ ಥರ ಎಲ್ಲ ನಡೆದಿದೆ, ಪ್ರೊಡಕ್ಷನ್ ಸೈಡಲ್ಲಿ ಏನೇನು ನಡಿಬೇಕು ಆ ಥರ. ಅವಾಗ ಎಷ್ಟು ಅಂದರೆ ನಾನು ಒಂದು 2 ವರ್ಷ ಆಯಿತು ಉಮೇಶ್ ಅಣ್ಣನ ಜೊತೆ ಕೆಲಸ ಮಾಡಿ. ಈಗ 2 ವರ್ಷ ಆದಮೇಲೂ ಕೂಡ ಅಷ್ಟೇ ಕನ್ವೀನಿಯನ್ಸ್ ಕೇಳ್ತಾ ಇದ್ರು. ಅಂದರೆ ಯಾವುದೇ ಒಂದು ಸಣ್ಣ ನಟ ಬಂದರು, ಇಲ್ಲ ಯಾವುದೇ ಒಂದು ನಟಿ ಬಂದರು, ಯಾವುದೇ ಒಂದು ಜೂನಿಯರ್ ಆರ್ಟಿಸ್ಟ್ ಬಂದರೂ ಕೂಡ ಅವನದೇ ಆದಂಥ ಒಂದು ರೇಟ್ ಹಾಕೊಂಡ್ಬಿಟ್ಟಿದ್ದಾನೆ. ಇಷ್ಟು ಸಾವಿರ ಬೇಕು, ಇಷ್ಟು ನೂರುಗಳು ಬೇಕು ಅಂತ. ಉಮೇಶ್ ಅಣ್ಣ, ನಾನು ಆಟೋಲಿ ಹಿಂಗೆ ಹೋಗ್ತೀನಿ ಹಿಂಗೆ ಬರ್ತೀನಪ್ಪ, ನನಗೇನಕ್ಕೆ ಎಕ್ಸ್ಟ್ರಾ ದುಡ್ಡು ಕೊಡ್ತೀರಾ, ಕುಡಿದ್ರೆ ಒಂದು ಕಾಫಿ ಕುಡಿಬೋದಾ ಎಕ್ಸ್ಟ್ರಾ, ಅಷ್ಟೇನೇನಿಲ್ಲ, ನನಗಿಷ್ಟೇ ಸಾಕು ಅಂತ ಕೇಳಿದ್ರು. ಅಂಥ ಕಲಾವಿದರು ಇವತ್ತು ಎಷ್ಟು ಜನ ಇದ್ದಾರೆ ಅಂತ ಚಿತ್ರರಂಗದಲ್ಲಿ. ಬಂದಷ್ಟು ತಿತ್ಕೊಂಡು ಹೋಗೋಣ ಅಂತ ಮನಸ್ಥಿತಿ ಇರೋರೇ ಬಹಳ ಜನ ಇರ್ತಾರೆ, ಎಲ್ಲರಿಗೂ ಹೇಳ್ತಿಲ್ಲ. ಆದರೆ ಉಮೇಶ್ ಅಣ್ಣ ಅಂತವ್ರು ಇಂಥ ಹಿರಿ ನಟರು, ನಮ್ಮ ನಿರ್ಮಾಪಕರು ಅವ್ರ ಹತ್ರ ಕೇಳಿದಾಗ ಉಮೇಶ್ ಅಣ್ಣಂಗೆ ಇಷ್ಟೇ ಕೊಡಿ ಅಂತೇಳಿ ಒಂದು ಒಳ್ಳೆ ಮೊತ್ತನೇ ಕೊಟ್ಟು ಕಳಿಸಿದ್ರು. ಅಂದರೆ ನಿರ್ಮಾಪಕರ ಕಡೆಯಿಂದ ಅವರು ಕೂಡ ದೊಡ್ಡ ಮನಸ್ಸು, ಇಷ್ಟು ಹಿರಿ ಜೀವ ನಮ್ಮ ಸಿನಿಮಾದಲ್ಲಿ ಬಂದು ಆ್ಯಕ್ಟ್ ಮಾಡಿದೆ. ಅವರ ದೊಡ್ಡತನ ಏನಂದರೆ, ನೀವೇನೇ ಕೊಟ್ಟರು ನನ್ಗೆ ಬೇಡಪ್ಪ, ನಂದೇನಿದೆ ಅಷ್ಟೇ ಸಾಕು ಅಂತ. ಸೊ ಇಂಥ ವ್ಯಕ್ತಿಗಳ ಜೊತೆ ನಾನು ಕೆಲಸ ಮಾಡಿದ ಈ ಸಿನಿಮಾದಲ್ಲಿ ನನ್ನ ಪುಣ್ಯ. ಅಣ್ಣ, ನಿಮ್ಮ ಎರಡು ಮಾತುಗಳು ನಮ್ಮ ಸಿನಿಮಾ ಬಗ್ಗೆ.
ಎಲ್ಲರಿಗೂ ನಿಮ್ಮ ಉಮೇಶನ ಸಾಷ್ಟಾಂಗ ನಮಸ್ಕಾರಗಳು. ಈ ದಿವಸ ಕುಲದಲ್ಲಿ ಕೀಳು ಯಾವುದು ಅನ್ನೋ ಒಂದು ಹಾಡುಗಳನ್ನು ನೋಡಿದ್ವಿ. ಆ ಹಾಡು ಒಂದು ಸಾಹಿತ್ಯನೇ ಹೇಳುತ್ತೆ. ಆ ಕೀಳು ಯಾವುದು ಅನ್ನೋ ಹಿನ್ನೆಲೆ ಬೇಕಾದಷ್ಟು ಕಥೆಗಳಿದೆ ಅಂತ ಎಲ್ಲ ಕಣ್ಣು ಮುಂದೆ ಬಂದುಬಿಡುತ್ತೆ. ಯಾಕೆಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ನಾವು ಸ್ಪರ್ಶ ಅಸ್ಪೃಶ್ಯ ಅನ್ನೋ ಒಂದು ಈ ಜನ ಆದರೂ ನೋಡಿ ಎಷ್ಟು ವರ್ಷ ಆಯಿತು ನೋಡಿ, ಆ ಮೇಲು ಕೀಳು ಅನ್ನೋದು ಇನ್ನೂ ಹೋಗಿಲ್ಲ. ಇನ್ನು ಜಾತಿ ಜಗಳ ಇನ್ನು ಹೋಗೇ ಇಲ್ಲ ಇನ್ನು. ಯಾಕೆ ನನ್ಗನ್ಸುತ್ತೆ ಇದೆಲ್ಲ ಯಾಕೆ ಅಂತ ಅನ್ಸುತ್ತೆ. ಒಂದ್ಸತಿ ನನಗೆ ಶೂಟಿಂಗ್ ನಡೀತಿತ್ತು ರೋಡ್ ಪಕ್ಕದಲ್ಲೇ, ಅಲ್ಲಿ ಮೋರಲ್ಲಿ ಒಬ್ಬರು ಕ್ಲೀನ್ ಮಾಡ್ತಾಯಿದ್ರು, ಒಬ್ಬ ಪೌರ ವ್ಯಕ್ತಿ. ಸರಿ, ಆಮೇಲೆ ನಾನು ಹೊರಗೆ ಬಂದ ತಕ್ಷಣ ನಮಸ್ಕಾರ ಅಣ್ಣ ಅಂತ ಅಂದ್ಬಿಟ್ಟು ಕೈ ಕೊಡಕ್ಕೆ ಬಂದರು. ಸರಿ, ನಾನು ಕೈ ಕೊಡೆ ಅಂತಂದೆ. ಇಲ್ಲ ಬಿಡಿ, ಎಲ್ಲ ಕೊಳೆ ಆಗಿದೆ, ನಿನ್ನ ಮನಸ್ಸು ಚೆನ್ನಾಗಿದೆಯಲ್ಲ ಬಿಡಿ, ನಿನ್ನ ಮನಸ್ಸು ಸ್ವಚ್ಛವಾಗಿದೆಯಲ್ಲ, ಕೈ ಕೊಡಪ್ಪ ಪರವಾಗಿಲ್ಲ ಅಂದರೆ ಅವರ ಪ್ರೀತಿ ಇದೆಯಲ್ಲ, ಅದು ಅಲ್ಲೇ ದೇವರಿದ್ದಾನೆ, ಅಲ್ಲೇ ದೇವರಿದ್ದಾನೆ, ಎಲ್ಲೆಲ್ಲೂ ಇಲ್ಲ. ಕೈನಲ್ಲಿ ಮೈಲಿ ಇವೆಲ್ಲ ತೊಳ್ಕೊಂಡ್ರೆ ಹೊಟ್ಟೋಗುತ್ತೆ, ತಿರ್ಗಿ ಅಂಟಿಸ್ಕೊಂಡ್ರೆ ತಿರ್ಗಿ ಕೊಳೆ ಆಗುತ್ತೆ. ಆದರೆ ಮನಸ್ಸಿಗೆ ಅಂಟಿಸ್ಕೋಬಾರ್ದು ಕೊಳೆನ. ಆ ಮನಸ್ಸಿಗೆ ಅಂಟ್ಕೊಂಡ್ಬಿಟ್ರೆ ಅದು ಯಾವತ್ತೂ ಹೋಗೋದಿಲ್ಲ. ಇವತ್ತು ನೀವು ನೋಡಿದ್ರಿ, ಟಿವಿಲಿ ನೋಡ್ತೀರಿ, ಪತ್ರಿಕೆಯಲ್ಲಿ ನೋಡ್ತೀರಿ, ಮನಸ್ಸಿಗೆ ಕೊಳೆ ಅಂಟಿಸ್ಕೊಂಡವರೇ ನಾವು ಕಾಣ್ತಾ ಇದ್ದಾರೆ, ನಮಗೆ ಅವರೇ ಕಾಣ್ತಾ ಇದ್ದಾರೆ. ನಮ್ಗನ್ಸತ್ತೆ ಅಂದರೆ ಸ್ವಲ್ಪ ಪ್ರಪಂಚ ಜ್ಞಾನ ಇದ್ದವ್ರಿಗೆ, ನಾನಷ್ಟೇ ಅಲ್ಲ, ಕೆಲವ್ರಿಗೆ ಅನ್ಸುತ್ತೆ ಯಾಕೆ ಬೇಕು ಇದು, ಬೇಕು, ಯಾವ ಜಾತಿಯ ಇದು. ನಾನು ಬೆಳೆದಿದ್ದು ಎಲ್ಲ ಜಾತಿಗಳಲ್ಲೂ ಬೆಳೆದಿದ್ದೀನಿ, ನಾನು ಎಲ್ಲ ಜಾತಿಗಳಲ್ಲೂ ಜೊತೆ ಬೆಳೆದಿದ್ದೀನಿ. ಮುಸಲ್ಮಾನರ ಜೊತೆ, ಮತ್ತು ಹಿಂದುಳಿದವ್ರ ಜೊತೆ, ಮುಂದುಳಿದವ್ರ ಜೊತೆ, ಹಿಂದು ಮುಂದೆ ಎಲ್ಲರ ಜೊತೆಲೂ ನಾನು ಬೆಳೆದಿದ್ದೀನಿ. ಎಲ್ಲರ ಮನೆಯಲ್ಲೂ ಊಟ ಮಾಡಿದ್ದೀನಿ ನಾನು, ಎಲ್ಲರ ಮನೆಯಲ್ಲೂ ನಾನು ಊಟ ಮಾಡಿದ್ದೀನಿ ನಾನು. ನನಗೆ ಯಾವ ಭಾವನೆ ಇಲ್ಲ ನನಗೆ. ಯಾಕೆ ಅಂತಂದರೆ ಅನ್ನ ಯಾವ ಜಾತಿ, ನೀರು ಯಾವ ಜಾತಿ, ಪಂಚಭೂತಗಳು ಯಾವ ಜಾತಿ, ಯಾವುದು ಅಲ್ಲ. ಮನುಷ್ಯನು ನಾವು ನಾವು ಮಾಡ್ಕೊಂಡಿದ್ದಷ್ಟೇ ಅದು. ಅದನ್ನು ನಮ್ಮನ್ನೇ ಹಾಳು ಮಾಡ್ತಾ ಇತ್ತು. ನಾವು ಮಾಡ್ಕೊಂಡಿದ್ದು ನಮ್ಮನ್ನೇ ಒಂದು ಹಾಳು ಮಾಡ್ತಾ ಇದೆ. ಇದು ನಮ್ಮ ಜನಗಳು ಅರ್ಥ ಮಾಡ್ಕೊಬಿಟ್ರೆ ಅದೇ. ಯಾಕೆಂದರೆ ನಿಮಗೆ ಈ ಚಿತ್ರದಲ್ಲಿ ಗೊತ್ತಾಗುತ್ತೆ, ಆ ಹಾಡಿನಲ್ಲಿ ಒಂದು ಅದರಲ್ಲೂ ಭಟ್ರು ಅವ್ರನ್ನ ಸಾಹಿತ್ಯ ಎಷ್ಟು ಚೆನ್ನಾಗಿದೆ. ನಮ್ಮ ಅವ್ರದ್ದು ಒಂದು ಕಾಂಬಿನೇಷನ್ನು ಆ ಮೊದಲಿನ ಚಿತ್ರದ ಮುಂಗಾರು ಮಳೆಯಿಂದಲೂ ಇದೆ. ಅವರು ಸಂಗೀತ ಬಿಡಿ, ಅವರು ಆ ಮ್ಯೂಸಿಕ್ ಡೈರೆಕ್ಟ್ರು ಅಪ್ಪ ಇವತ್ತು ಸಹಿತ ಆ ಹಿಂದಿ ಭಾಷೆಯಲ್ಲೆಲ್ಲ ಅವರ ಮ್ಯೂಸಿಕ್ ಹೋಗ್ತಾರೆ ಇರುತ್ತೆ. ಇವರ ಸಾಹಿತ್ಯ, ಅವರ ಮ್ಯೂಸಿಕ್ಕು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಮತ್ತು ಭಟ್ರ ಜೊತೆ ನಾನು ಇದೇ ಮೊದಲನೇ ಸಲ ನಾನು ಪಾತ್ರ ಮಾಡ್ತಾ ಇರೋದು. ಅಂದರೆ ಅವರ ನಿರ್ದೇಶನದಲ್ಲಿ ಒಂದು ಚಿತ್ರದಲ್ಲಿ ಪಾತ್ರ ಮಾಡಿದೆ, ಒಂದು ಒಳ್ಳೆ ಪಾತ್ರ ಕೊಟ್ಟರು. ಸರಿ, ಅವ್ರು ಹೇಳಿ ನನಗೆ ಫೋನ್ ಮಾಡಿದ್ರು, ಉಮೇಶ್ ಅವರೇ ನಮ್ಮ ಚಿತ್ರದಲ್ಲಿ ಒಂದು ಚಿಕ್ಕ ಪಾತ್ರ ಇದೆ, ಮಾಡ್ತೀರಾ? ಚಿಕ್ಕ ಪಾತ್ರ ದೊಡ್ಡ ಪಾತ್ರ ಏನು ಸರ್, ಕಲಾವಿದ ಅಷ್ಟೇ, ಅವ್ನು ದೊಡ್ಡವನಾಗಲಿ ಚಿಕ್ಕವನಾಗಲಿ ಮಾಡಲೇಬೇಕದು. ಮಾಡ್ತೀವಿ ಸರ್ ನಾವು, ಯಾಕಂದರೆ ನಾವು ಅದು ಚಿಕ್ಕ ಪಾತ್ರ ಈಗ ಕೆಲವರು ಇರ್ತಾರೆ ಪಾಪ, ಅವ್ರು ಅದನ್ನು ಕೇಳಿ ಅದಕ್ಕೋಸ್ಕರ ಅವ್ರು ನನ್ನ ಕೇಳೋದು, ನಮ್ಗೆ ಆ ಪಾತ್ರ ಮಾಡೋದು ನಮ್ಗೆ ಇಷ್ಟು ಇದು ಬೇಕು ಇದು ಬೇಕು, ಇಂಥ ಕ್ಯಾರೆಕ್ಟರ್ ಹಿಂಗಿರ್ಬೇಕು ಅಂತ ಮಾಡ್ತಾರೆ. ನಮ್ಗೇನೂ ಇಲ್ಲ, ನಮಗೆ ಯಾರು ಯಾವ ಪಾತ್ರ, ನಾವು ನಿರ್ದೇಶಕರ ಕೈ ಕೂಸು, ನಾವು ಕೈ ಕೂಸು.
ಅವರು ಹೇಗೆ ಹೇಳ್ತಾರೋ ನಾವು ಹಾಗೆ ಕೇಳ್ತೀವಿ. ಒಂದು ಸೀನ್ ಆಗಿರ್ಬೋದು ಅಥವಾ ಒಂದು ಪೂರ್ತಿ ಪಿಕ್ಚರ್ ಇರ್ಬೋದು, ಮಾಡ್ತೀನಿ ಅಂತಂದೆ. ಅದ್ರಲ್ಲಿ ಒಳ್ಳೆ ಪಾತ್ರ ಕೊಟ್ಟರು. ಆ ಡ್ರಾಮಾ ನೋಡಿ, ನಾನು ಡ್ರಾಮಾದಿಂದಲೇ ಬಂದು ಸಿನಿಮಾ ರಂಗಕ್ಕೆ ಆ ಡ್ರಾಮಾದಲ್ಲಿ ಒಳ್ಳೆ ಪಾತ್ರ ಕೊಟ್ಟರು. ನನಗೆ ಬಹಳ ಖುಷಿಯಾಯಿತು. ನನಗೆ ಈ ತಂಡದಲ್ಲಿ ಪ್ರತಿಯೊಬ್ಬರು ಸಹಿತ ನನ್ನನ್ನು ಬಹಳ ಚೆನ್ನಾಗಿ ನೋಡಿಕೊಂಡ್ರು, ನನಗೆ ಬಹಳ ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಅದ್ರ ರಾಮನಾರಾಯಣ್ ಅಂತೂ ಅವರ ಅಂದರೆ ಅವರು ಒಂಥರ ಬೂದಿ ಮುಚ್ಚಿದ ಕಂಡ ಇದ್ದಾಗ ಅವರು. ಅವ್ರಿಗೆ ಅನೇಕ ಪ್ರತಿಭೆ ಇದೆ, ಸಾಹಿತ್ಯದ ಪ್ರತಿಭೆ ಇದೆ, ಎಲ್ಲ ತಾಂತ್ರಿಕ ಪ್ರತಿಭೆ ಇದೆ. ಆದ್ರೆ ಅದನ್ನ ತೋರ್ಪಡಿಸ್ಕೊಳ್ಳಲ್ಲ, ಎಲ್ಲೂ ಕೂಗಾಡಲ್ಲ, ಏನು ಮಾಡಲ್ಲ ಅಂತ ನಗ್ತಾ ನಗ್ತಾ ಇರ್ತಾರೆ. ನನಗೆ ಇವರ ಚಿತ್ರದಲ್ಲಿ ಇವಾಗ ಕೆಲವೊಂದೊಂದು ಶಾರ್ಟ್ಸ್ಗಳೆಲ್ಲ ನೋಡಿದಾಗ ಮತ್ತು ಇವ್ರ ಮೊದಲಿನ ಚಿತ್ರಗಳಲ್ಲೂ ನಾವು ಪಾತ್ರ ಮಾಡಿದ್ವಿ. ಆ ಚಿತ್ರಗಳನ್ನ ನೋಡಿದಾಗ ಅವರ ಚಿಂತನೆಗಳು, ಆಲೋಚನೆಗಳೆಲ್ಲ ನನಗೆ ಕಣಗಾಲ್ ಪುಟ್ಟಣ್ಣನವ್ರು ನೆನಪಾಗ್ತಾರೆ. ಕಣಗಾಲ್ ಪುಟ್ಟಣ್ಣನವರು ಸಹಿತ ಅವ್ರು ಒಂದು ಚಿತ್ರ ಮಾಡಿದ್ರೆ ಅದಕ್ಕೆ ಏನ್ ಬೇಕು, ಯಾವ ಶಾರ್ಟ್ಸ್ ಯಾರಿಗೂ ಗೊತ್ತಾಗಲ್ಲ. ಪುಟ್ಟಣ್ಣವ್ರು ಶಾರ್ಟ್ಸ್ ಇಟ್ಟರೆ ಹಂಗೆ ಶಾರ್ಟ್ಸ್ ಇಡ್ತಿದ್ರು, ಸ್ಕ್ರಿಪ್ಟ್ ಸಹಿತ ಇರ್ತಿರ್ಲಿಲ್ಲ. ಯಾಕ್ರೆ ಹಿಂಗೆ ಯಾಕೆ ಬೇಕು ಸುಧಾರ ಅನ್ನೋರು. ಅಂದ್ರೆ ಅವರು ಆ ಚಿಂತನೆಗಳು ಇಟ್ಕೊಂಡು ನನಗೆ ನೆನಪಾಯ್ತು. ನನಗೆ ಇವತ್ತು ಆ ಶಾರ್ಟ್ಸ್ಗಳೆಲ್ಲ ನೋಡಿದಾಗ ನಮಗೆ ನಮ್ಮ ರಾಮನಾರಾಯಣ ಜ್ಞಾಪಕ ಆಯ್ತು. ರಾಮನಾರಾಯಣ ಅವರ ಪುಟ್ಟಣ್ಣವ್ರನ್ನ ಸ್ವಲ್ಪ ಅಲ್ಲೇ ಬಂದ್ಬಿಟ್ರಲ್ಲಪ್ಪ, ಅವರ ಸಾಲಿಗೆ ಬಂದ್ಬಿಟ್ರಲ್ಲಪ್ಪ ಅಂತ ನನಗೆ ಹೆಮ್ಮೆ ಆಯಿತು. ಇಂತಹ ಪುಟ್ಟಣ್ಣನವ್ರು ಬೆಳಿಬೇಕು ನಮ್ಮ ಕನ್ನಡ ಚಿತ್ರರಂಗದಲ್ಲಿ, ಇಂತಹ ನಿರ್ದೇಶಕರು ಬೆಳಿಬೇಕು. ಅದು ಅಲ್ಲದೆ ನಾನು ಇಲ್ಲಿ ತನಕ ಸುಮಾರು ಒಂದು 800-900 ಮೇಲಾಗಿದೆ, ಸಾವಿರಾರು ನಾಟಕ ಆಗಿದೆ, ಸಾವಿರಾರು ಸೀರಿಯಲ್ ಆಗಿದೆ. ಯಾಕೆಂದರೆ 76 ವರ್ಷ ಆಯಿತು ನಾನು ಬಣ್ಣ ಹಚ್ಚಕ್ಕೆ ಶುರು ಮಾಡಿ. ಅವತ್ತಿಂದ ಇವತ್ತೊಂದು ಕಾಯಕ ಬೇಕಲ್ಲ, ನಮಗೇನು ಗೊತ್ತಿಲ್ಲ, ನಾವು ಸ್ಕೂಲ್ಗೆ ಹೋಗಿಲ್ಲ, ಹುಟ್ಟಿದ್ದಾಗಲೇ ಶುರುವಾಯಿತು ಉಪವಾಸ ವನವಾಸ, ನಾಟಕ ಮಿಸ್ ಸವಾಸ ನಮಗೆ. ಹಾಗೆ ಬಂದ್ಬಿಟ್ವಿ ನಾವು. ಅಂದರೆ ನಮ್ಮನ್ನು ನಾವು ಆಗಿನ ಇವತ್ತು ನಾವು ನೆನೆಸ್ಕೋತೀವಿ. ನಾವು ಆಗಿನ ರಂಗಭೂಮಿಯವರು, ಗುಬ್ಬಿ ವೀರಣ್ಣವರಾಗಿರ್ಬೋದು, ಹಿರಣ್ಣನವರಾಗಿರ್ಬೋದು, ಮಹಾದೇವ ಸ್ವಾಮಿಗಳಾಗಿರ್ಬೋದು, ಎಂತೆಂಥ ದೊಡ್ಡ ದೊಡ್ಡವರು ಅವರೆಲ್ಲ ನಮ್ಮನ್ನ ಒಂದು ಶಿಸ್ತಾಗಿ ಬೆಳೆಸಿದ್ರು. ನಮ್ಮನ್ನ ಅವರು ಹಾಕಿಕೊಟ್ಟ ಹಾದಿ ಎಂತೆಂಥ ಜೊತೆಲಿ ಹಿರಿಯ ಕಲಾವಿದರಿದ್ದರು. ಅವರೆಲ್ಲ ನಮ್ಮನ್ನ ಜೊತೆಯಲ್ಲಿ ಇದ್ದಿದ್ರಿಂದ, ಅವ್ರ ಜೊತೆಯಲ್ಲಿ ಇದ್ದಿದ್ರಿಂದ ಅವ್ರು ನಮಗೆ ಹಾಕಿಕೊಟ್ಟ ಪಾಠ ಇದೆಯಲ್ಲ, ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋದ್ವಿ. ಇವತ್ತು ಸಹಿತ ನಾನು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ಯಾಕೆಂತಂದರೆ ನಾನು ನಿಮ್ಮ ಒಂದು ನಮ್ಮ ರಾಮನಾರಾಯಣ ಅವರು, ಯಾಕೆಂದರೆ ಯಾರು ಬೇಕಾದ್ರೂ ಮಾಡ್ಬೋದಾಗಿತ್ತು ಆ ಪಾತ್ರ, ಆದರೆ ಉಮೇಶ್ ಅವ್ರ ಕೈಲಿ ಒಂದು ಹಿರಿಯರ ಕೈಯಲ್ಲಿ ಪಾತ್ರ ಮಾಡಿಸ್ಬೇಕು ಅಂತ ನಮ್ಮ ಮೇಲೆ ಅಭಿಮಾನವಿಟ್ಟು ಪಾತ್ರ ಮಾಡಿಸಿದ್ರಲ್ಲ, ಅದು ಅವರ ದೊಡ್ಡ ಗುಣ, ಅವರ ದೊಡ್ಡ ಗುಣ. ಭಗವಂತ ನನಗೆ ಅವರ ಪ್ರತಿಭೆಗೆ, ಅವರ ಶ್ರಮಕ್ಕೆ, ಅವರಿಗೆ ಅಷ್ಟೇ ಅಲ್ಲ, ನಮ್ಮ ನಿರ್ಮಾಪಕರು ಅವರು ಸಹಿತ ಅವತರ ಮಗುವಿನ ಮನಸ್ಸು ಅವ್ರದ್ದು, ಮಗುವಿನ ಮನಸ್ಸು, ಮಗುವಿನ ಮನಸ್ಸು ಸಹಿತ, ಮಗುವಿನ ಮನಸ್ಸು ಎಲ್ಲರನ್ನೂ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಯಾಕೆಂದ್ರೆ ನನಗೆ ಬೇರೆಯವ್ರ ಬಗ್ಗೆ ಹೇಗೆ ಗೊತ್ತಿಲ್ಲ, ನಮ್ಮ ಕಲಾವಿದರ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಅದರಿಂದ ಅದು ಬೇರೆ, ಅಜ್ಜಿಯವ್ರು ಬೇರೆ ಹೆಚ್ಚಿಗೆ ಮಾತಾಡಬೇಡಿ ಅಂತಿದ್ದಾರೆ ಪಾಪ, ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ ಪಾಪ ಅವರು. ಏನು ಮಾಡೋಕ್ಕಾಗಲ್ಲ, ಯಾಕೆಂತಂದ್ರೆ ಅವ್ರ ನೋವು ಅವ್ರಿಗೆ, ನಮ್ಮ ನೋವು ನಮಗೆ. ಹೇಳಕ್ಕಾಗಲ್ಲ.
ಬಿಡಿ ಸ್ವಾಮಿ ಅಂತ
ನಾನು ಅದೇ ಅದೇ ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇರಲಿ ಸಹಿತ ನಾವು ಇಲ್ಲಿಗೆ ನಮಗೆ ಒಂದು ಕೊಟ್ಟು ಒಬ್ಬ ಹಿರಿಯ ನಟನಾಗಿ ನನಗೆ ಕೊಟ್ಟಾಗ ನಾನು ನನ್ನ ಕರ್ತವ್ಯ, ನನ್ನ ಕೃತಜ್ಞತೆ ಸಲ್ಲಿಸೋದು. ಯಾಕೆಂದ್ರೆ ಇವತ್ತೆಲ್ಲ ನಿರ್ಮಾಪಕರು ನಿರ್ದೇಶಕರವೆಲ್ಲ ಅನ್ನ ಹಾಕಿ ಇವತ್ತು ಬೆಳಗ್ಗೆ ಯಾವತ್ತು ಅಷ್ಟೇ ಎದ್ದಾಗ ಅನ್ನದಾತರು ಸುಖೀಭವ, ಜನ್ಮ ಕೊಟ್ಟವಳು ಸುಖೀಭವ, ವಿದ್ಯಾ ಕೊಟ್ಟವಳು ಸುಖೀಭವ ಅಂತ ನಾವು ಹೇಳ್ತೀವಿ ನಾವು. ಅದೇ ಥರ ಇಲ್ಲಿವರೆಗೂ ನನ್ನ ಅನ್ನ ಹಾಕಿ ಸಾಕು ಬೆಳೆಸಿದ್ದಾರೆ ನಮ್ಮ ಚಿತ್ರರಂಗ, ರಂಗಭೂಮಿ, ಅವರಿಗೆ ಧನ್ಯವಾದಗಳು. ಮತ್ತೆ ಈ ಚಿತ್ರ ಹೌದೌದು ಹೇಳ್ತಾ ಇದ್ದಾರೆ. ಏನಮ್ಮ ಯಾಕೆ ಬಿಟ್ಬಿಡಿಮ್ಮ, ಸಾಕು ಸಾಕು ಅಂತ ಹೇಳ್ದವ್ರು ನೀವು ಒಬ್ಬರೇ ನೋಡಿ, ಸಾಕು ಹಾಗಾಯ್ತು.
ಉಮೇಶಣ್ಣ, ಇನ್ನೂ ನೀವು ಮಾತಾಡ್ತಾ ಇರಬೇಕು, ಇನ್ನೂ ಒಂದಷ್ಟು ಸಿನಿಮಾಗಳಲ್ಲಿ ಇನ್ನೂ ಒಂದಷ್ಟು ವರ್ಷಗಳು ನಮ್ಮ ಜೊತೆ, ನಿಮ್ಮ ಜೊತೆ ನಾವು ಕೆಲಸ ಮಾಡಬೇಕು. ಸೊ ಇಂಥ ಹಿರಿಯ ಕಲಾವಿದರೆಲ್ಲ ನಮ್ಮ ಜೊತೆಯಲ್ಲಿರೋದು ನಮಗೆ ಬಹಳ ಬಹಳ ಸಂತೋಷ.
ಧನ್ಯವಾದಗಳು, ಧನ್ಯವಾದಗಳು.
ಈ ಥರ ನೋಡಿ ಹಿರಿಯ ಜೀವಿಗಳು ಎಷ್ಟು ಒಂದು ಯಾವುದೇ ಒಂದು ಈಗೋ ಅನ್ನೋದಿರಲ್ಲ. ಅವರಿಬ್ಬರು ನೋಡಿ ಮಾತಾಡುವಾಗ ಏ ಸಾಕು ನಿಲ್ಸಪ್ಪ ಅಂತ ಅಮ್ಮ ಅಂದ್ರೆ ಸಾಕು ನಿಲ್ಲಿಸ್ತೀನಿ ಇರು, ತಪ್ಪ ಅಪಾರ್ಥ ಮಾಡೋರು ಅಂತ ಅವ್ರು ತಮಾಷೆಗೆ ತಗೊಂತಾರೆ. ಅದೇ ಈ ಜಾಗದಲ್ಲಿ ಸ್ವಲ್ಪ ವಯಸ್ಸು ತಾರತಮ್ಯ ಬೇರೆ ಇದ್ದಿದ್ರೆ ಇಷ್ಟೊತ್ತಿಗೆ ಈಗೋ ಕ್ಲಾಶ್ ಆಗಿ ಒಂದು ಸ್ಟೇಜ್ ಮೇಲೆ ಕಿರಿಕಾಗಿ ಯೂಟ್ಯೂಬರ್ಸ್ಗೆ ಕಂಟೆಂಟ್ ಆಗಿ ಎಲ್ಲ ಆಗಿರೋದು.
ಹೇಳ್ತಿದ್ರು ಅಂದ್ರೆ ಅವ್ರು ಮೊದ್ಲೇ ಹೇಳ್ತಿದ್ರು, ನಾವ್ ಎಷ್ಟು ಮಾತಾಡಿದ್ರು ಅಷ್ಟೇ ಸಾಕು ಬಿಡಪ್ಪ ಅಂತ. ಅವ್ರು ಇಬ್ರು ಏಜ್ ಒಂದೇ ಅಲ್ವಾ ಹೇಳ್ತಾರೆ.
ಹೌದು.
ತೀರಾ ನಮ್ಮನ್ನು ಅಷ್ಟು ಕಲ್ಬೇಡಿ, ಇರೋದೇ ಇಲ್ಲ ನಾವು.
ಸೊ
ಈಗಿರೋದಷ್ಟೇ ನಮಗೆ ಆಶ್ಚರ್ಯ ಅಷ್ಟೇ.
ಹಾಗೆ ನಮ್ಮ ಈ ಚಿತ್ರದಲ್ಲಿ ಅಜ್ಜಿ ಹೊಡ್ತಾರೆ.
ಹಾ, ತಗೊಳ್ಳಿ.
ಹೌದು
ಅವ್ರ ಹಾಸನ ಹೋಗ್ಬೇಕು.
ಸರಿ, ಅಜ್ಜಿ ಜೊತೆ ಒಂದು ಫೋಟೋ ತಗೊಂಡ್ಬಿಟ್ಟು ಇನ್ನೂ ಮಾತಾಡೋಂಥವ್ರು ಇದ್ದಾರೆ.
100.
ಈ ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಕಳೆಯನ್ನ ಮತ್ತಷ್ಟು ಮಗದಷ್ಟು ಕಳೆಗಟ್ಟಿಸಿದಂತ ಸನ್ಮಾನ ಶ್ರೀಮತಿ ಸಾಲುಮರದ ತಿಮ್ಮಕ್ಕನವರಿಗೆ ಚಿತ್ರ ತಂಡದ ಪರವಾಗಿ ಸಸಿಯನ್ನ ನೀಡುವ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಮತ್ತಷ್ಟು ಸುದೀರ್ಘ ಆಯುರು ಆಶೀರ್ವಾದದಿಂದ ಇಡೀ ಮನುಕುಲಕ್ಕೆ ಮಾದರಿಯಾಗಲಿ ಸಾಲುಮರದ ತಿಮ್ಮಕ್ಕನವರ ಎಲ್ಲ ಕೈಕಾರ್ಯಗಳು, ಅವರು ಬೆಳೆದಂತ ದಾರಿ ಪ್ರತಿಯೊಬ್ಬರಿಗೂ ಕೂಡ ನಿದರ್ಶನವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಓಪನ್ ಮಾಡಿಲ್ವಾ? ಇಲ್ಲ, ಅದೇ ನೀನು.
ಓಪನ್ ಮಾಡು.